ಸ್ನೇಹಿತರೆ, ನನ್ನ ಯೂಟ್ಯೂಬ್ ವೀಕ್ಷಕರೊಬ್ಬರು ಹಲಸಿನ ಹಣ್ಣಿನ ಕಡುಬು ಮಾಡೋದನ್ನು ತೋರಿಸಿ ಅಂತ ಕೇಳಿಕೊಂಡಿದ್ದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಮ್ಮೂರಿನಲ್ಲಿ ನಾನಿಲ್ಲಿ ಮಾಡಿರುವ ವಿಧಾನದಕ್ಕೆ ಹಲಸಿನ ಹಣ್ಣಿನ ಕೊಟ್ಟಿಗೆ, ಕಡುಬು ಹೇಳಿ ಕರೆಯುತ್ತಾರೆ. ದಕ್ಷಿಣ ಕನ್ನಡದಲ್ಲಿ ಇದಕ್ಕೆ ಗಟ್ಟಿ ಅಂತಲೂ ಹೇಳುತ್ತಾರೆ. ನಾನಿಲ್ಲಿ 2-3 ವಿಧದಲ್ಲಿ ಮಾಡುವಂತಹ ಈ ಹಲಸಿನ ಹಣ್ಣಿನ ಸಿಹಿ ತಿಂಡಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹಲಸಿನ ಹಣ್ಣನ್ನು ನಾವು ಯಾವಾಗಲೂ ಈ ರೀತಿಯಾಗಿ ಮೆಟಗತ್ತಿಯಲ್ಲೇ ಕೊರೆಯೋದು. ಮೊದಲಿನಿಂದಲೂ ಈ ರೀತಿಯಾಗಿ ಕೊರೆದು ರೂಢಿ ಇರೋದರಿಂದ ನಾನಿಲ್ಲಿ ಮೆಟಗತ್ತಿಯಲ್ಲಿ ಕೊರಿತಾ ಇದ್ದೀನಿ. ಕೈಗೆ ಎಣ್ಣೆಯನ್ನು ಸವರಿಕೊಂಡು ಈ ರೀತಿಯಾಗಿ ಮಧ್ಯದ ಗುಂಜನ್ನು ಕತ್ತರಿಸಿ ಹಲಸಿನ ತೊಳೆಗಳನ್ನು ಬೀಜದಿಂದ ಬೇರ್ಪಡಿಸಿ ತೆಗೆದಿಟ್ಟುಕೊಳ್ಳಬೇಕು. ಈ ಬೀಜವನ್ನು ಎಸೆಯದೆ ಏನೆಲ್ಲ ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ನೋಡಿ, ಈ ರೀತಿಯಾಗಿರುವಂತಹ ಹಲಸಿನ ತೊಳೆಯ ಹೊರಗಿನ ಸಾರೆ ಎಲ್ಲವನ್ನು ತೆಗೆದು ಬಿಡಿಸಿಟ್ಟುಕೊಂಡಿದ್ದೀನಿ. ಇಡಿಯಾಗಿರುವಂಥ ಸೊಳೆಯನ್ನು ನಾವು ಫ್ರೀಜರ್ನಲ್ಲಿ ಇಟ್ಟುಕೊಂಡರೆ ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಇದಕ್ಕೆ ಹಸಿಯದಾದ ತೆಂಗಿನ ತುರಿಯು ಬೇಕಾಗುತ್ತದೆ. ಈ ರೀತಿಯಾಗಿ ನಾನು ಕೆರಮಣಿಯಲ್ಲಿಯೇ ತೆಂಗಿನ ತುರಿಯನ್ನು ತುರಿದುಕೊಳ್ಳುವುದು. ಈ ತಾಜಾ ತೆಂಗಿನಕಾಯಿಯನ್ನು ಹಾಕೋದ್ರಿಂದ ಹಲಸಿನ ಹಣ್ಣಿನ ಕೊಟ್ಟಿಗೆ ಅಥವಾ ಕಡುಬು ತುಂಬ ರುಚಿಯಾಗಿ ಬರುತ್ತದೆ. ನಾನಿಲ್ಲಿ ಅಕ್ಕಿಯನ್ನು ಮೊದಲೇ ನೆನೆಸಿಟ್ಟುಕೊಂಡಿದ್ದೀನಿ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು 3-4 ಗಂಟೆಗಳ ಕಾಲ ನೀರಿನಲ್ಲಿ ಈ ರೀತಿಯಾಗಿ ನೆನೆಸಿಟ್ಟುಕೊಂಡು ಒಂದು ಲೋಟ ಅಕ್ಕಿಗೆ ಸುಮಾರು ಒಂದು ಲೋಟ ಹಲಸಿನ ತೊಳೆಯನ್ನು ಹಾಕಿಕೊಳ್ಳಬೇಕು. ಜೊತೆಗೆ ಸುಮಾರು ಒಂದು ಲೋಟ ಆಗುವಷ್ಟು ಕಾಯಿ ತುರಿಯೂ ಬೇಕಾಗುತ್ತದೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಇರೋದರಿಂದ 2 ಸಲ ಮಿಕ್ಸಿಗೆ ಜಾರಿಗೆ ಇವೆಲ್ಲವನ್ನು ಸೇರಿಸಿ ರುಬ್ಬಿಕೊಂಡಿದ್ದೀನಿ. ಜಾಸ್ತಿ ನೀರನ್ನು ಸೇರಿಸದೆ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಿ. ಹಲಸಿನ ತೊಳೆ ಮತ್ತು ಅಕ್ಕಿ, ಸ್ವಲ್ಪ ತೆಂಗಿನ ತುರಿ 2 ಭಾಗವಾಗಿ ಮಾಡಿಕೊಂಡು ಸಿಹಿಗೆ ಬೆಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸ್ತಾ ಇರೋದು. ನೋಡಿ, ಈ ರೀತಿಯಾಗಿ 2 ಭಾಗವನ್ನು ಮಾಡಿಕೊಂಡಿರೋದ್ರಿಂದ ತೆಂಗಿನ ತುರಿ, ಹಲಸಿನ ತೊಳೆ, ಅಕ್ಕಿ ಇವೆಲ್ಲವನ್ನು ಈ ರೀತಿಯಾಗಿ ತೆಗೆದಿಟ್ಟುಕೊಂಡರೆ ರುಬ್ಬುವಾಗ ಸುಲಭವಾಗುತ್ತದೆ. ನೀವು ಜೋನಿ ಬೆಲ್ಲದ ಬದಲು ಬೇರೆ ಯಾವುದಾದ್ರೂ ಬೆಲ್ಲವನ್ನು ಹಾಕಿಕೊಳ್ಳಬಹುದು. ಇದಕ್ಕೆ ಸಿಹಿಯಾದಷ್ಟು ರುಚಿಯಾಗಿ ಇರುತ್ತದೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ಹೆಚ್ಚಿಗೆ ನೀರನ್ನು ಬೆರೆಸದೆ ರುಬ್ಬಿಕೊಳ್ಳಿ. ರುಬ್ಬಿದ್ದನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಇದೇ ಮಿಕ್ಸರ್ ಪಾತ್ರೆಗೆ ಇನ್ನೊಂದು ಭಾಗವನ್ನು ರುಬ್ಬಿಕೊಂಡು ಇದೇ ಮೊದಲು ರುಬ್ಬಿದ ಮಿಶ್ರಣಕ್ಕೆ ಸೇರಿಸಿಟ್ಟುಕೊಂಡು ಇದನ್ನು ಹುಳಿ ಬರಿಸದೆ ಆಗಿಂದಾಗಲೇ ಮಾಡುವಂತಹ ಸಿಹಿ ತಿಂಡಿಯಾಗಿದೆ. ಹಲಸಿನ ಹಣ್ಣನ್ನು ಹಾಕಿರೋದ್ರಿಂದ ಬೇಗನೆ ಹುಳಿ ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಹಲಸಿನ ಹಣ್ಣಿನ ದೋಸೆ ಮಾಡುವಾಗಲೂ ಅಷ್ಟೇ ಒಂದೆರಡು ಗಂಟೆಗಳ ಕಾಲವಷ್ಟೇ ನಾವು ಹೊರಗಡೆ ಇಟ್ಟು ದೋಸೆಯನ್ನು ಮಾಡೋದು. ನೋಡಿ, ಈ ರೀತಿಯಾಗಿ ದಪ್ಪನಾಗಿ ರುಬ್ಬಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗದಿದ್ದರೆ ಇನ್ನೂ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಬಾಳೆ ಎಲೆಯಲ್ಲಿ ಇದನ್ನು ಹರಡಿ ಉಗಿಯಲ್ಲಿ ಬೇಯಿಸಬೇಕಾಗುತ್ತದೆ. ನಾನಿಲ್ಲಿ ನೋಡಿ ಸಿಹಿ ಸಾಕಾಗಲಿಲ್ಲವೆಂದು ಇನ್ನೂ ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿರುವ ಬಾಳೆ ಎಲೆಯನ್ನು ಬಾಡಿಸಿಕೊಂಡು ಅದರ ಮಧ್ಯೆ ಈ ಹಿಟ್ಟನ್ನು ಹಾಕಿ ಮಡಚಿ ಉಗಿಯಲ್ಲಿ, ಅಂದರೆ ಇಡ್ಲಿ ಪಾತ್ರೆ ಅಥವಾ ಕುಕ್ಕರ್ನಲ್ಲಿ ಮುಚ್ಚಳಕ್ಕೆ ವೇಟನ್ನು ಹಾಕದೆ ಬೇಯಿಸಿಕೊಳ್ಳಬೇಕಾಗುತ್ತದೆ. ಇದು ಸ್ವಲ್ಪ ಬೇಯುತ್ತಿದ್ದಂತೆಯೇ ಗಟ್ಟಿಯಾಗಿ ಬರುತ್ತದೆ. ಈ ರೀತಿಯಾಗಿ ಹಿಟ್ಟನ್ನು ಹಾಕಿ ಬಾಳೆ ಎಲೆಯನ್ನು ಮಡಚಿಕೊಂಡ್ರಾಯಿತು. ಇದನ್ನು ನಾಲ್ಕು ಭಾಗವಾಗಿಯೂ ಮಡಚುತ್ತಾರೆ, ಆದರೆ ನಾನಿಲ್ಲಿ ಈ ರೀತಿಯಾಗಿ ಮಡಚಿದ್ದೀನಿ. ಇವೆಲ್ಲವನ್ನು ತಯಾರಿಸಿಕೊಂಡು ನೀರು ಕುದಿಯುತ್ತಿರುವಂತಹ ಇಡ್ಲಿ ಪಾತ್ರೆಯಲ್ಲಿ ಒಂದರ ಮೇಲೊಂದಿಟ್ಟು 20ರಿಂದ 25 ನಿಮಿಷಗಳ ಕಾಲ ಬೇಯಿಸಬೇಕಾಗುತ್ತದೆ. ಮೊದಲೇ ತೆಗೆದರೆ ಯಾವ ರೀತಿಯಾಗಿರುತ್ತದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿಯೂ ನಾಲ್ಕು ಕಡೆಯೂ ಮುಚ್ಚಿ ಬೇಯಿಸಿಕೊಳ್ಳಬಹುದು. ಒಂದೊಂದು ಕಡೆ ಇದಕ್ಕೆ ಕಡುಬು, ಕೊಟ್ಟಿಗೆ, ಗಟ್ಟಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ನೋಡಿ, ಇವೆಲ್ಲವನ್ನು ಇಟ್ಟು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಇದು ಬೇಗನೆ ಬೇಯುವುದಿಲ್ಲ. ದೊಡ್ಡ ಉರಿಯಲ್ಲಿಯೇ ಈ ರೀತಿಯಾದ ನಾವು ಅಟ್ನ ಕಳುಗೆ ಅನ್ನೋದು, ನೀವು ಈ ಪಾತ್ರೆಗೆ ಏನೆಂದು ಕರೆಯುತ್ತೀರಿ ಅಂತ ಹೇಳಿ. ನಮ್ಮ ಆಡು ಭಾಷೆಯಲ್ಲಿ ಅಟ್ನ ಕವಳಿಗೆ ಅಂತ ಹೇಳೋದು. ನೋಡಿ, ಇದನ್ನು ನಾನು ಸ್ವಲ್ಪ ಬೇಗನೆ ತೆಗೆದಿದ್ದೆ, ಯಾವ ರೀತಿಯಾಗಿ ಬೆಂದಿಲ್ಲ ನೋಡಿ. ಹಾಗಾಗಿ ಇನ್ನೊಮ್ಮೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿದ್ದೀನಿ. ಆಚೆ ಈಚೆ ಬೇಯುತ್ತೆ, ಮಧ್ಯದಲ್ಲಿ ಬೇಯೋದಿಲ್ಲ. ಇವೆಲ್ಲವೂ ಹಾಗೆ ಆಗುತ್ತದೆ. ನಾನು ಒಮ್ಮೆ ತೆಗೆದಿದ್ದರಿಂದ ನಿಮಗೆ ತೋರಿಸೋಣವೆಂದು ಈ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೀನಿ. ಪದೇ ಪದೇ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದನ್ನು ತೆಗೆಯಬಾರದು. ಹಾಗೆ ಉಳಿದ ಹಿಟ್ಟನ್ನು ನಾನು ಇನ್ನೆರಡು ರೀತಿಯಲ್ಲಿ ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ಇದನ್ನು ದೋಸೆ ಕಾವಲಿಯಲ್ಲಿ ಬಾಳೆ ಎಲೆಯ ಮೇಲೆ ಈ ರೀತಿಯಾಗಿ ಹಚ್ಚಿ ಇನ್ನೊಂದು ಬಾಳೆ ಎಲೆಯನ್ನು ಮುಚ್ಚಿ ಬೇಯಿಸಿದರೆ ಎಸಳು ಅಂತ ಕರೆಯೋದು. ಇದಕ್ಕೆ ಕಾಯಿ ತುರಿ ಬೆಲ್ಲವನ್ನು ಹಾಕಿದರೂ ಇನ್ನೂ ತುಂಬ ರುಚಿಯಾಗಿ ಬರುತ್ತದೆ. ಇದರ ಘಮವೇ ಬೇರೆಯಾಗಿರುತ್ತದೆ. ಉಗಿಯಲ್ಲಿ ಬೆಂದ ಕಡುಬಿಗಿಂತಲೂ ಇದರ ರುಚಿಯು ಇನ್ನೂ ಜಾಸ್ತಿಯಾಗಿರುತ್ತದೆ. ಮೊದಲೆಲ್ಲ ಈ ರೀತಿಯಾದ ಕಡುಬು, ಗೆಣಸಲೆ ಇತ್ಯಾದಿಗಳನ್ನು ಬೆಳಗಿನ ತಿಂಡಿಗೆ ಅಜ್ಜಿಯಂದಿರು ಮಾಡಿದವಾಗ ನಾವು ಸುತ್ತಲೂ ಕುಳಿತುಕೊಂಡು ತಿಂದ ನೆನಪು ಮರುಕಳಿಸ್ತಾ ಇದೆ. ನೋಡಿ, ಈ ರೀತಿಯಾಗಿ ಇನ್ನೊಂದು ಬಾಳೆ ಎಲೆಯನ್ನು ಮುಚ್ಚಿಯೂ ನಾವು ಈ ಎಸಳನ್ನು ಮಾಡಬಹುದು. ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ಬೆಂದ ಈ ಎಸಳು ತುಪ್ಪದೊಡನೆ ತಿನ್ನುವಾಗ ತುಂಬ ರುಚಿಯಾಗಿರುತ್ತದೆ. ಎರಡೂ ಮಗ್ಗಲನ್ನು ನಾವು ಕಾವಲಿಗೆ ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಕಾವಲಿಯ ಮೇಲೆಯೂ ನಾವು ತುಪ್ಪ ಹಾಕಿ ಬೇಯಿಸಿಕೊಂಡರೂ ಇನ್ನೂ ರುಚಿಯು ಜಾಸ್ತಿ ಆಗುತ್ತದೆ. ಇದೇ ಹಿಟ್ಟಿನಿಂದ ನಾನು ದೋಸೆಯನ್ನು ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ಸೀದಾ ಕಾವಲಿಗೆ ಈ ಹಿಟ್ಟನ್ನು ಹಾಕಿ ದೋಸೆಯಂತೆ ಮಾಡಿದರೆ ಹಲಸಿನ ಹಣ್ಣಿನ ದೋಸೆಯು ಸಿದ್ಧವಾಗುತ್ತದೆ. ಹೀಗೆ ಮೂರು ವಿಭಿನ್ನ ರೀತಿಯ ರುಚಿಯನ್ನು ಹೊಂದಿರುವಂತಹ ಈ ಹಲಸಿನ ಹಣ್ಣಿನ ಸಿಹಿ ತಿಂಡಿಯ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರ ಅಪೇಕ್ಷೆಯ ಮೇರೆಗೆ ನಮ್ಮ ಮನೆಯಲ್ಲಿಯೂ ಈ ಹಲಸಿನ ಹಣ್ಣಿನ ಮೂರು ರೀತಿಯ ತಿಂಡಿಯನ್ನು ಸವಿಯುವ ಅವಕಾಶವು ಒದಗಿ ಬಂದಿತ್ತು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಹಾಗೆಯೇ ಈ ವಿಡಿಯೋದಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ಹಲಸಿನ ಹಣ್ಣಿನ ಕಡುಬನ್ನು ಮಾಡುವಾಗ ತುಂಬ ಹೊತ್ತು ಬೇಯಿಸಿಕೊಳ್ಳಿ, ಇಲ್ಲವಾದಲ್ಲಿ ನಾನು ಮೊದಲೇ ತೋರಿಸಿದಂತೆ ಅರ್ಧ ಬೆಂದ ಹಿಟ್ಟು ಆಗಿರುತ್ತದೆ. ಈ ರೀತಿಯಾಗಿ ಚೆನ್ನಾಗಿ ಬೆಂದಿರುವ ಈ ಕಡುಬನ್ನು ತುಪ್ಪದ ಜೊತೆಗೆ ತಿನ್ನೋಕೆ ತುಂಬ ರುಚಿಯಾಗಿ ಇರುತ್ತದೆ. ಇದರ ಜೊತೆಗೆ ಶುಂಠಿ ಚಟ್ನಿಯನ್ನು ಸಹ ಹಾಕಿಕೊಂಡು ತಿನ್ನಬಹುದು. ಆ ವಿಡಿಯೋವು ಮಿಸ್ ಆಗಿದೆ. ಹಲಸಿನ ಹಣ್ಣೊಂದನ್ನು ಕೊರೆದರೆ ಎಷ್ಟೆಲ್ಲ ರೀತಿಯ ಅಡುಗೆಗಳನ್ನು ಮಾಡಬಹುದು ಅಂತ ನೋಡಿದಿರಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.